ಅತ್ಯಂತ ಸಾಮಾನ್ಯ ಕುಟುಂಬದಿಂದ ಬಂದು
ಒಂದು ಪುಸ್ತಕವನ್ನೇ ಸಹ ಮುಂದೆ ನಡೀತಕ್ಕಂಥ ಒಂದು ಸಮ್ಮೇಳನದಲ್ಲಿ ಬ್ರಾಹ್ಮಣ ಮಹಾಸಮ್ಮೇಳನ 18, 19 ಇದೇ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ನಡೀತಾ ಇದೆ.
ಕೇವಲ ತಮ್ಮ ಸ್ವಪ್ರತಿಭೆಯಿಂದಲೇ ಅನೇಕ ಪ್ರಮುಖ ಜವಾಬ್ದಾರಿ ಹುದ್ದೆಗಳನ್ನು ಅತ್ಯಂತ ಯಶಸ್ವಿಯಾಗಿ ನಿಭಾಯಿಸಿ
ನೀವೆಲ್ಲರೂ ಸಹ ಈ ಬ್ರಾಹ್ಮಣ ಮಹಾಸಮ್ಮೇಳನದಲ್ಲಿ ಭಾಗವಹಿಸಬೇಕು ಅಂತ ಈ ಮೂಲಕ ನಾನು ನಿಮಗೆಲ್ಲರಿಗೂ ಸಹ ವೈಯಕ್ತಿಕವಾಗಿ ನಿಮಗೆ ಆಹ್ವಾನಿಸ್ತಾ ಇದ್ದೇನೆ.
ಅವರು ದೇಶದ ಪ್ರಧಾನಿವರೆಗೆ ತಲುಪಿದರು. ಬಹುತೇಕವಾಗಿ ಅವರಿದ್ದಂಥ
ಹಾಗಾಗಿ ಈ ಒಂದು ಸಮುದಾಯ ತನ್ನದೇ ಆದಂಥ ವಿಶಿಷ್ಟ ಭಾಷೆ, ವಿಶಿಷ್ಟವಾದಂಥ ಸಂಸ್ಕೃತಿ, ವಿಶಿಷ್ಟವಾದಂಥ ಒಂದು ಜೀವನ ಶೈಲಿಯನ್ನು ಅಳವಡಿಸಿಕೊಂಡಿರುವುದು ನಮಗೆಲ್ಲರಿಗೂ ತಿಳಿದೇ ಇದೆ.
ಸ್ಥಾನಗಳನ್ನು ಯಾವ್ಯಾವ ಜವಾಬ್ದಾರಿ ಸ್ಥಾನ ಇದ್ದು ಆ ಜವಾಬ್ದಾರಿ ಸ್ಥಾನ ಎಲ್ಲ ಸ್ಥಾನವನ್ನು ಅಲಂಕರಿಸಿದವರು ಕಮ್ಮಿ.
ನೀವೆಲ್ಲರೂ ಹವ್ಯಕ ಸಮಾವೇಶ ಅಂದ್ರೆ ಒಂದು ಕುಟುಂಬದಂತೆ ನಿಮ್ಮ ಒಂದು ಎಲ್ಲ ಆಚರಣೆಗಳು ಒಂದೇ ಒಂದು ಕುಟುಂಬದ ಹಾಗೆ ನಡ್ಕೊಂಡು ಬಂದಿದ್ದೀರ.
ಪ್ರಧಾನಮಂತ್ರಿಗಳಾಗಿರ್ತಾರೆ, ಆದರೆ ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿರೋದಿಲ್ಲ. ಈ ಥರದ ಅನೇಕ ಸಂಗತಿಗಳಿದ್ದಾವೆ. ಆದರೆ ಎಲ್ಲ ಸ್ಥಾನಗಳನ್ನು ತುಂಬಿರುವಂಥವ್ರು.
ಯಾವ ಒಂದು ಹವ್ಯಕ ಸಮುದಾಯಕ್ಕೆ ಸೇರಿದಂಥ ಸ್ವರ್ಣವಲ್ಲಿ ಮಠ ಇರ್ಬೋದು, ರಾಮಚಂದ್ರಾಪುರ ಮಠ ಇರ್ಬೋದು, ಇವತ್ತಿನ ದಿನ ಕೇವಲ ಹವ್ಯಕ ಸಮುದಾಯ ಅಥವಾ ಬ್ರಾಹ್ಮಣ ಸಮುದಾಯಕ್ಕೆ ಸೀಮಿತವಾಗದಲ್ಲೇ ಇಡೀ ಸಮಾಜದಲ್ಲಿ ಸನಾತನ ಧರ್ಮಕ್ಕೆ ಬಹಳ ಒಂದು ಶಕ್ತಿ ಕೊಡ್ತಕ್ಕಂಥ ಒಂದು ಪೀಠಗಳಾಗಿದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ.
ಅವರು ಹಣಕಾಸು ಇಲಾಖೆ ಕಾರ್ಯದರ್ಶಿಯಾಗಿದ್ದರು, ರಿಸರ್ವ್ ಬ್ಯಾಂಕ್ ಗವರ್ನರ್ ಆಗಿದ್ದರು, ವರ್ಲ್ಡ್ ಬ್ಯಾಂಕ್ನಲ್ಲಿ ಇದ್ದರು ಅದರ ಮುಖ್ಯಸ್ಥರಾಗಿ, ವಿರೋಧ ಪಕ್ಷದ ನಾಯಕರಾಗಿದ್ದರು, ಫೈನಾನ್ಸ್ ಮಿನಿಸ್ಟರ್ ಆದರು, ಫೈನಾನ್ಸ್ ಸೆಕ್ರೆಟರಿನೂ ಆಗಿದ್ದರು, ಅದಾದ ನಂತರ ಪ್ರಧಾನಮಂತ್ರಿ ಆದರು.
ಸ್ವರ್ಣವಲ್ಲಿ ಸ್ವಾಮಿಗಳು ಇಡೀ ಕರ್ನಾಟಕದಲ್ಲಿ ಭಗವದ್ಗೀತಾ ಅಭಿಯಾನವನ್ನ ಎಲ್ಲ ಸಮುದಾಯದವರು ಸೇರ್ಕೊಂಡು ಅತ್ಯಂತ ಸಮರ್ಥವಾಗಿ ಮಾಡ್ತಾ ಇದ್ದಾರೆ.
ಇದು ಕೇವಲ ಪ್ರತಿಭೆ ಮತ್ತು ಅತ್ಯಂತ ಸಾಮಾನ್ಯ ಒಂದು ಕುಟುಂಬದಿಂದ ಬಂದು ಈ ಹಂತಕ್ಕೆ ತಲುಪಿದಂಥ ಒಬ್ಬ ಅತ್ಯಂತ ಪ್ರತಿಭಾನ್ವಿತ ಧೀಮಂತ ನಾಯಕ.
ರಾಘವೇಶ್ವರ ಭಾರತೀ ಸ್ವಾಮಿಗಳು ಅನೇಕ ಕಡೆ ಜನರಲ್ಲಿ ಧರ್ಮದ ಭಾವನೆಯನ್ನು ಉಂಟು ಮಾಡುವುದರಲ್ಲಾಗ್ಲಿ, ಗೋರಕ್ಷಣೆಯ ಕೆಲಸವನ್ನಾಗಲಿ, ಅವರ ರಾಮಕಥಾ ಜನಗಳನ್ನ ಮನಸ್ಸನ್ನು ಮುಟ್ಟುವುದಾಗ್ಲಿ, ಈ ರೀತಿಯಾದಂಥ ಅನೇಕ ಕೆಲಸಗಳಲ್ಲಿ ನಮ್ಮ ರಾಘವೇಶ್ವರ ಭಾರತೀ ಸ್ವಾಮಿಗಳು ಜನರ ಒಂದು ಮನಸ್ಸಿನಲ್ಲಿ ಧರ್ಮ ಸ್ಥಾಪನೆ ಆಗ್ತಕ್ಕಂಥ ಒಂದು ಬಹಳ ವಿಶಿಷ್ಟವಾದ ಕೆಲಸವನ್ನ ಮಾಡಿದರು.
ಅವರು ಪ್ರತಿಭೆ ಮತ್ತು ಆರ್ಥಿಕ ವಿಷಯದಲ್ಲಿ ಜ್ಞಾನ ಅನ್ಕಂಪೇರಬಲ್ ಆಗಿತ್ತು. ಬಹುತೇಕ ಅವರ ಈ ಜ್ಞಾನದಿಂದಲೇ ಅವರು ಅತ್ಯಂತ ಸಂಯಮದಿಂದ
ಇವತ್ತು ಈ ಗೆಳೆಯರ ಮೇಲೆ ಹೇಳ್ತಾ ಇದ್ರು, ನಮ್ಮ ಹವ್ಯಕ ಸಮುದಾಯಕ್ಕೆ ಸೇರಿದಂತ 4 ಯತಿಗಳು ಅಂತ ಹೇಳಿದರು.
ರಾಜಕೀಯ ಭಿನ್ನಾಭಿಪ್ರಾಯಗಳು, ಆರ್ಥಿಕ ವಿಷಯಗಳಲ್ಲಿ ಕೂಡ ಕೆಲವು ವಿಷಯಗಳಲ್ಲಿ ನಮ್ಮ ಪಕ್ಷಕ್ಕೆ ಅವರ ಪಕ್ಷಕ್ಕೆ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿದ್ದರೂ ಸಹಿತ ಅತ್ಯಂತ ಸಂಯಮತೆಯಿಂದ, ಸೌಮ್ಯತೆಯಿಂದ, ಸಭ್ಯತೆಯಿಂದ ಅವರು, ನಾವು ಅನೇಕ ಸರ್ತಿ ಡೆಲಿಗೇಷನ್ದಾಗ ಹೋದಾಗ ಮಾತನಾಡ್ತಾ ಇದ್ದರು.
ನನ್ನ ಪ್ರಕಾರ ಇವರು ಬರೀ ಹವ್ಯಕ ಸಮುದಾಯಕ್ಕೆ ಸೀಮಿತವಾಗದಲ್ಲೇ ಇಡೀ ಸಮಾಜದ ಎಲ್ಲ ಸಮುದಾಯಕ್ಕೂ ಸಹ ಮಾರ್ಗದರ್ಶನ ಮಾಡತಕ್ಕಂಥ ಪೀಠಗಳಾಗಿದೆ ಅನ್ನೋದರಲ್ಲಿ ಯಾವುದೇ ಒಂದು ಸಂಶಯವಿಲ್ಲ. ಹಾಗಾಗಿ ಇದಲ್ಲದೆ ನಮ್ಮ ಏನು ಎಡತೊರೆ ಸ್ವಾಮಿಗಳು ಸಹ ಅವರ ಪೂರ್ವಾಶ್ರಮದಲ್ಲಿ ಹವ್ಯಕ ಸಮುದಾಯಕ್ಕೆ ಸೇರಿದವರು. ಇವತ್ತಿನ ದಿನ ನಮಃ ಶಿವಾಯ ಅನ್ನೋ ಕಾರ್ಯಕ್ರಮದಲ್ಲಿ ಸುಮಾರು 2 ಲಕ್ಷ ಜನವನ್ನ ಸೇರಿ ದಾಖಲೆಯನ್ನ ಮಾಡಿದಂತ ಒಂದು ಸ್ವಾಮಿಯವರು ಅವರ ಇತ್ತೀಚೆಗೆ ತಾನೇ ಇದೇ ಮೈದಾನದಲ್ಲಿ ಹತ್ತಿರದ ಮೈದಾನದಲ್ಲಿ ನಡೆದಂತ ಕಾರ್ಯಕ್ರಮ.
ಅತ್ಯಂತ ಸೌಮ್ಯ ಸ್ವಭಾವದ ಮೇರು ವ್ಯಕ್ತಿತ್ವದ ಒಂದು ವ್ಯಕ್ತಿತ್ವ ಅವ್ರದ್ದು. ಅವ್ರನ್ನ ಕಳೆದುಕೊಂಡಿರುವುದಕ್ಕೆ ದೇಶಕ್ಕೆ ಭಾಳ ದೊಡ್ಡ ಹಾನಿಯಾಗಿದೆ. ಅನೇಕ ವಿಷಯದಲ್ಲಿ ಅವರು ಯೋಗ್ಯವಾದಂಥ ಸಲಹೆಯನ್ನು ಕೊಡುವಂಥ ವ್ಯಕ್ತಿತ್ವ ಅವರದ್ದು.
ನಾವು ಅನೇಕ ಪತ್ರಿಕಾರಂಗದಲ್ಲಿದ್ದಾರೆ. ನಾವು ಇತ್ತೀಚೆಗೆ ನಮ್ಮ
ಅವರಿಗೆ ನಾನು ಶ್ರದ್ಧಾಂಜಲಿಯನ್ನು ಸಮರ್ಪಿಸ್ತೇನೆ.
ಸರ್, ಅವರು ಪ್ರಧಾನಿಗಳಾದಂತಹ ಸಂದರ್ಭದಲ್ಲಿ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಕೊಟ್ಟಂತಹ ಅತ್ಯುತ್ತಮ ಕೊಡುಗೆಗಳು ಮತ್ತೆ ಯೋಜನೆಗಳು ಯಾವ್ದಾದ್ರು ಒಂದೆರಡು
ನವಪತ್ರಿಕಾ ಟ್ರಸ್ಟ್ ನಡೆಸ್ತಕ್ಕಂಥ ಒಂದು ಪತ್ರಿಕೆಗೆ ಸೂಕ್ತವಾದಂತ ಪ್ರತಿಭಾವಂತ ಸಂಪಾದಕರು ಬೇಕು ಅಂತ ಹೇಳಿ ನಾನು
ಅಲ್ಲ,
ಹೇಳ್ಬೋದು?
ವಿಶ್ವೇಶ್ವರ ಮಠದಲ್ಲಿ ಒಂದು ಮನವಿಯನ್ನು ಮಾಡಿದಾಗ, ಪ್ರತಿಭಾವಂತರು ಬೇಕು ಅಂತ ಹೇಳಿದ್ರೆ ನಮ್ಮ ಹವ್ಯಕ ಸಮುದಾಯದವರೇ ಸೂಕ್ತ ಅಂತ ಹೇಳಿ ನಮ್ಮ ಸಂಯುಕ್ತ ಕರ್ನಾಟಕ ಪತ್ರಿಕೆಗೂ ಇವತ್ತು ಸಿದ್ದಾಪುರದ ಮಹಾಬಲ
ಅವರು ಭಾಳಷ್ಟು ನಿರ್ಣಯಗಳನ್ನು ತೆಗೆದುಕೊಂಡಿದ್ದಾರೆ. ನರಸಿಂಹರಾಯರ ಕಾಲದಲ್ಲಿ ಉದಾರೀಕರಣದ ನಿರ್ಣಯ ಕೂಡ ಅವರ ಒಂದು ಪ್ರಮುಖ ನಿರ್ಣಯಗಳಲ್ಲಿ ಒಂದು.
Thank you sir.
ಚೀತಾಳ ಬಾವಿಯನ್ನ ನಾವು.